ಅಮ್ಮ ಇಷ್ಟಾಗೈತೆ ಬಿಸಿಲು, ಭಾಳ ಐತಲ್ಲ ಬಿಸಿಲು. ಒಳಗೆ ಕುಂತು ಜಳ ಜಳ ಆಗೋದೈತಲ್ಲ, ಹಿಂಗ್ಯಾಕಾಗತ್ತಮ್ಮ? ಇಲ್ಲವ, ಈಗ ಬಿಸಿಲಿಗೆ ಮತ್ತು ಬಿಸ್ಕದ ಕಾಲಿಗೆ ಮತ್ತು ಬಿಸಿಲು ಬರೋದ ಯವ್ವ, ಮತ್ತು ಬಿಸಿಲು ಬರೋದಲ್ಲ. ಆದರೂ ಭಾಳ ಬಿಸಿಲು ಐತದಮ್ಮ ಈ ವರ್ಷ. ಹೌದಂತವ, ಯಾವ್ದೋ ಬಿಸಿಲು ಐತಂತ ಇವ, ಈಗ ಭಾಳ ಕೆಟ್ಟ ಬಿಸಿಲು ಬರ್ತೈತಂತಿದೆ. ಮತ್ತು ಬಿಸಿಲಿನ ಬಿಸಿಲು ಇರೋದೆ, ಮತ್ತು ಮಳೆಗಾಲದಾಗ ಮಳೆ ಇರೋದೆ, ಮತ್ತು ಬರಗಾಲ ಬರಗಾಲ ಇರೋದೆ ಇವ. ಹಂಗೆ ಯವ್ವ ಅದ. ಈ ಸಲ ಯಾಕೆ ಸ್ವಲ್ಪ ಬಿಸಿಲು ಜಾಸ್ತಿ ಐತೆ ನೋಡಿವ. ಅದೇನ ಫೋನ್ಯಾಗ ಬಿಡ್ದಾರಂತ ನೋಡಯವ, ಎಷ್ಟು ಡಿಗ್ರಿ ಐತಿ, ಎಷ್ಟು ಡಿಗ್ರಿ, 50 ಡಿಗ್ರಿ 20 ಡಿಗ್ರಿ ಐತಂತಲ್ಲ, ಅದು ಡಿಗ್ರಿ ಎಲ್ಲ ನಿಂಗೆ ಗೊತ್ತೇವ ಅದು, ನೀವು ಫೋನ್ ನೋಡಿದಿತ್ತಿಲ್ಲ. ಹೌದಮ್ಮ, ಮೊನ್ನೆ ಅಷ್ಟ 55 ಡಿಗ್ರಿ ಇತ್ತು, ಭಾಳ ಬಿಸಿಲು ಭಾಳ ಐತಿ ಈಗ. ಈ ವರ್ಷ ಯಾಕೋ ಒಂದು ಸ್ವಲ್ಪ ಬಿಸಿಲು ಜಾಸ್ತಿ ಐತಾಳೆವ ಅಷ್ಟೇ. ಅವ ಎಲ್ಲಗಳ ಅದಲ್ಲ ಒಳಗೆ ಯವ್ವ ಹೆಂಗೆ ಕುಂತಾರ ಒಳಗಕ್ಕೆ ಬರ್ತಾಳೆ ಈಗ, ನಳೆ ಬಿದ್ದೈತಲ್ಲ ಬರೋದು ಈಗ ಹೊರಗೆ. ಅದ ನೋಡಿ ಬಂದು ನೋಡಲ್ಲ. ಯವ್ವ ಏನು ಬಿಸಿಲೈತೆ ಯವ್ವ, ಕೆಟ್ಟ ಬಿಸಿಲಪ್ಪ ಇದೆ. ಇದನ್ನ ನೋಡಿ ನಳ್ಳಿ ಕುಂದ್ರ ಸಂಪ್ ನೋಡಿದೆ ಯವ್ವ, ಆರಾಮೈತೆ ನೋಡಿ ನಳ್ಳಿಗಿದೆ. ಹೌದು ಮಮ್ಮಿ, ಭಾಳ ಬಿಸಿಲೈತೆ ನೋಡಿ ಇಷ್ಟ ಈ ಸಲ ಭಾಳ ಬಿಸಿಲೈತೆ ನೋಡಮ್ಮಿ. ಹೊರಗೆ ಕುಂತ್ರು ಹುಗ ಬರೋದೈತಿ, ಆದ್ರೂ ಸ್ವಲ್ಪ ಸಮಾಧಾನ ಹೊರಗೆ ಕುಂತ್ರೆ, ಒಳಗಂತೂ ಕುಂದ್ರಾಕ ಆಗಂಗಿಲ್ಲ. ಹೌದು ಅಪ್ಪ ಇಲ್ಲೆಲ್ಲ ಗಿಡ ಹಚ್ಚಿ ಚಲೋ ಮಾಡಿ ನೋಡಪ್ಪ ಯವ್ವ. ಈಗ ಸ್ವಲ್ಪ ನಳ್ಳ ಆಗತೈತಿ ಈಗ. ಆ ಗಿಡ ಗಿಡ ಇರ್ಲಿಕ್ಕಂದ್ರೆ ನಮ್ಮ ಬಾಳೆಗೆ ಏನಕ್ಕೆ ನೋಡಿ ಇಲ್ಲ. ಹೌದು ನೋಡುವ, ಗಿಡ ಗಿಡ ಹಚ್ಚಿ ಚಲೋ ಆಗೈತೆ, ನೆರಳಾಗೈತಿ, ಮತ್ತೆ ಕುಂದ್ರಾಕ ಆಗೈತಿ, ಮತ್ತೆ ಗಾಳಿ ಆಡ್ತೈತಿ. ಹಂಗದ ಹೊಲ್ದಾಗ ಮನೆ ನಾವು ಗಿಡ ಗಿಡ ಹುಟ್ಟಿಸ್ತಾರ, ಆರಾಮದಿವ. ಹೌದಜ್ಜಿ, ಅಜ್ಜ ಗಿಡ ಹುಟ್ಟಿಸ್ ಚಲೋ ಮಾಡಿದ್ ನೋಡು, ಈಗ ನಮಗೆ ಹೆಲ್ಪ್ ಆಗಕತ್ತಾವು ಗಿಡ. ಎಲ್ಲೋಗ್ಯಾನವ? ಯಾರ ಅಪ್ಪನ? ಅಪ್ಪ ಅಲ್ಲ, ಒಂದು ತಮ್ಮ. ಅದೆಲ್ಲ ಹೋಗೈತನವ ಗೊತ್ತಿಲ್ಲ ನನಗೂ. ಆಗಲೇ ಎಲ್ಲೇ ಹೊಂಟಿದ್ ಬೈಕ್ ತೊಗೊಂಡೆ, ಬಿಸ್ಲಾಗ ಎಲ್ಲೇ ಅಡ್ಯಾಡ್ತೈತೆ ನೋಡೋದು. ಬಿಸ್ಲಾಗ ಸುಮ್ಮ ಮಕ್ಕೋಬಾರ್ದು ಅದೇ, ಬರೀ ಖಾಲಿ ಪಿಲಿ ದೋಸ್ತರು ಕೂಡ ಹೋಗಿ ಬರ್ತಾನೆ. ಹ್ಞೂ ಹೋಲ್ ಬಿಡ, ಹೋಲ್ ಬರ್ತಾನೆ. ಸ್ವಲ್ಪ ಫೋನ್ ಹಚ್ಚ, ಊಟನ ಮಾಡಿಲ್ಲವ. ಎಲ್ಲದ ನೋಡಿ ಕೇಳೋಂಗ. ಫೋನ್ ಹಚ್ಚಿ ಕೇಳ. ಹಾಂ ಕೇಳ್ತೀನಿ ತಡಿ. ಊಟನ ಮಾಡಿಲ್ಲವ ಅಷ್ಟಂತ ಹಂಗಾರೆ. ಹಲೋ, ಎಲ್ಲದಿಲ್ಲ? ನಿಮ್ಮ ಮನೆ ಬುವ ಹುಷಾರೈತಿಲ್ಲ ಹಿಂದೆ? ಹಾಂ ಎಲ್ಲದಿ? ಇಲ್ಲಿ ಹೊರಗಿದ್ನಿ ಬೇಕ, ಹೊರಗಿದ್ನಿ ತಡಿ. ಇದು ದೋಸ್ತರು ಕುಂತಿದ್ದೆ ಇಲ್ಲೇ ಕಟ್ಟಿ ಮ್ಯಾಗ. ಹಾಂ ಗುಡಿ ಕಡೆ ಇದ್ದೆ. ಹಾಂ ಗುಡಿ ಕಡೆ ಇದೆ ಬಾರಪ್ಪ, ಊಟ ಮಾಡಿಲ್ಲ ಏನು ಮಾಡಿಲ್ಲ, ಬಿಸ್ಲಾಗ ಏನು ಅಡ್ಡಾಡ್ತೀವಿ ಮರ ನೀನು ದೋಸ್ತ ದೋಸ್ತ ಅಂತ ಹೇಳಿ. ಬಾ ಇಲ್ಲಿ, ಅವ ಕರೆಕತ್ತಾಳ. ಹಾಂ ಬಂದು ನೋಡಕ್ಕ, ಅಲ್ಲೇ ಇರ್ತಾರೆ ನೋಡಿ 10 ನಿಮಿಷನಾಗಕ್ಕ. ಹಾಂ ಸಾವಕಾಶ ಬಾ. ಹಾಂ ಆಯ್ತಳಕ್ಕ, ಬರಾಕತ್ತೀನಿ ನೋಡಿ. ಯಾವ ಗುಡಿ ಕಡೆ ಅದಾನಂತ ಬರಾಕತ್ತೀನಿ ತಡಿಯವ. ಹ್ಞೂ ಬರ್ಲಾಳ ಬರ್ಲಿ. ಯವ್ವ ನಾನು ನಾಳೆ ಊರಿಗೆ ಹೋಗಿ ಬರ್ತೀನಿ ದೇವ, ನಮ್ಮ ಕೆಲಸದಾವು. ಮತ್ತು ಅವ ಬೈತಾನ, ನಾ ಆಗಲ್ ಫೋನ್ ಹಚ್ಚಿದ್ದವ, ಬಂದ್ಬೇಕಿಲ್ಲ ಊರಿಗೆ ಅಂತ ಹೇಳಂದ. ಹಾಂ ಬರ್ತಾನ, ಅಪ್ಪನೂ ಇಲ್ಲ ಊರಿಗೆ ಅಂತ, ಅದಕ್ಕೆ ಅವ ಕಳ್ಸಿ ಬರ್ತೇನೆ ಅಂತಂದೆ. ಓಕೆ ಅಂತೇವ. ಮತ್ತು ಮನೆ ಕಡೆ ಯಾರಿಲ್ಲ, ನಾನು ಮತ್ತು ನಿಮ್ಮ ತಮ್ಮ ಅಷ್ಟು ಹಾಕೀವಿ. ನಿಮ್ಮ ಅಪ್ಪ ಬರಲಿ, ನಿಮ್ಮ ಅಪ್ಪ ಇವಾಗ ಸಂಜೆ ಮುಂದೆ ಬರ್ತಾನಂತ, ಸಂಜೆ ಮುಂದೆ ಬರ್ತಾನೆ, ನಾಳೆ ಬರ್ತಾನೆ ನೋಡೋಣ ಹೋಗಿ ಅಂತ. ಹಾಂ ನಾನು ಅದ ಅಂದೆ, ಅಪ್ಪ ಬೈತಾನ, ಅಪ್ಪ ಬರೋ ಮಟ್ಟ ಬರಂಗಿಲ್ಲ ಅಂತಂದೆ. ನೋಡ ನೀವು ಅಪ್ಪ ಬಂದ್ರೆ ಓಡಾಡ್ ಬಂದ್ಬಿಡು ಅಂತಂದ. ಅಲ್ಲಿ ಮನೆ ಕಡೆ ಮಾಡ ಯಾರಿಲ್ಲ ಅಂತಂದ್ರೆ ಅದಕ್ಕೆ ಬರ್ತೀನಿ ಅಂತಂದೆ. ಹ್ಞೂ ಹ್ಞೂ ಹೋಗಿ ಅಂತಾಳ, ಏನು ತವ್ರ ಮನೆಗೆ ಅಷ್ಟೇ ನೀನು, ಹೋಗಿ ಅಂತಾಳ, ಹೋಗಿ ಅಂತ ಆರಾಮಿರು. ಏ ಇಲ್ಲವ್ವ, ಅಲ್ಲೂ ಮಾಡೋರು ಯಾರಿಲ್ಲ, ಹೋಕೆ ನಾನು. ಅವ ನಾನು ಇಲ್ಲೇ ಇರ್ತೇನೆ ಅಜ್ಜಿ ಕಡೆ. ಅಜ್ಜಿ ಕಡೆ ಇರ್ತಿ? ಹಾಂ ಮತ್ತಿರ್ಲಿ ಬಿಡ, ಸಾಲಿಗೆ ಸುಟಿ ಐತಿ ಇಲ್ಲಿಗ, ಇರ್ಲಿ ಬಿಡ. ಹಾಂ ಮತ್ತೆ ಬಿಸ್ಲಾಗೆಲ್ಲ ಆಡಾಡ್ಬೇಡ ನೋಡು, ಮನೆ ಮನೆ ಹಿಡಿದಿಲ್ಲ, ಅಪ್ಪ ಅಜ್ಜಿ ಕಡೆ ಇಲ್ಲೇ ಇರ್ಬೇಕು ನೋಡು. ಹ್ಞೂ ಆಯ್ತಾಳ, ಎಲ್ಲ ಹೋಗಂಗಿಲ್ಲ, ಇಲ್ಲ ಅಜ್ಜಿ ಕಡೆ ಇರ್ತೇನೆ. ಹ್ಞೂ ಆಯ್ತಾಳ, ಆಯ್ತು ಇರ್ತೇನೆ ಅಂತ. ಹ್ಞೂ ಬಂದ ನೋಡ ಬೇವ. ಇಲ್ಲ ಎಲ್ಲೋಗಿದ್ದಿ? ಮನೇಲಿ ಇರಲಿಲ್ಲ ನಿನಗ, ಬರೀ ಗಾಡಿ ತಂದು ಹೋಗಿ ಬಿಡ್ದು ಅತ್ತಾಗ, ಬರೀ ದೋಸ್ತ ದೋಸ್ತ ಅಂತ ಸಾಯ್ತಲ್ಲ.
ಇಲ್ಲ ಬೇ, ಮನ್ಯಾಗ ರಣಿ ಐತ್ ನಂದು, ಅದಕ್ಕೆ ಬ್ಯಾಸ್ರಾಗೈತ ಹೋಗಿದ್ನೆ. ಯಾಕೆ ಹೇಳಿ, ಏನಂತೆ? ಮತ್ತೇನಾತಂತ ಕೇಳ್ತಿಲ್ಲ, ಊಟ ಇಲ್ಲ ಏನಿಲ್ಲ, ಬಿಸಿಲಾಗ ಅಡ್ಡಾಡಕ್ ಹೋಗಿ ಅಂತ ಅದಕ್ಕೆ ಫೋನ್ ಹಚ್ಚಿದೆ. ಊಟ ಮಾಡೋಗ. ಹಾಂ ಹಾಂ, ಮಾಡ್ತೀನಿ ತಗೋ. ಏನ ಮಾಡ್ತೀರಪ್ಪ ಹಾಕೊಂಡ ನಾ ಎದ್ದು ಬರ್ಲಿ? ಇಲ್ಲ ಕುಂದ್ರ ನಳಿಗೆ, ನಾನು ಮಾಡ್ತೀನಿ ತಗೋ, ನಾನು ಊಟ ಮಾಡ್ತೀನಿ ತಗೋ. ಹಾಕೊಂಡ್ ತಿಂತಾನಾಳ ಕೈ ಇಲ್ಲ ಅವಂಗ. ಹ್ಞೂ, ಇರ್ಲಿ ಇರ್ಲಿ. ಇನ್ನು ಎಷ್ಟು ತಿಂಗಳಮ್ಮ ಬಿಸಿಲು ಎಷ್ಟೇ ಇದೆ? ಇನ್ನೊಂದು 2 ತಿಂಗಳು ಹೋದ್ರೆ ವಾ. ಹಾಂ, ಎಲ್ಲಿದೆ 2 ತಿಂಗಳ? ಇನ್ನೊಂದು ತಿಂಗ್ಳಾಗ್ಬೋದು. ತಿಂಗಳ ತಿಂಗಳ 15 ತಿಂಗಳು 15 ಇಲ್ಲ, ಒಂದು ತಿಂಗಳು ಹೋಗ್ತೈತಿ, ಇನ್ನೊಂದು ತಿಂಗಳು. ಹಾಂ, ಅಷ್ಟೇ, ಒಂದು ತಿಂಗಳು ಹೋಗ್ಬೋದು ನೋಡಿವ. ಒಂದು ತಿಂಗಳ ಇನ್ನೂ? ಯಪ್ಪ, ಇನ್ನೂ 30 ದಿನ. ಯಾಕ ಅಂತ ಏನಾಗಿತ್ತು ನಿನಗೆ ಅಷ್ಟು ಬಿಸಿಲಾಗಿದೆ ನೀನು? ಈಗ ನಳ್ಳಿ ಇಲ್ಲ ಇಲ್ಲಿ. ಓ ಅಜ್ಜಿ, ಇಲ್ಲವ್ರ ನಳ್ಳಿ ಐತಿ. ಅಲ್ಲಿ ಬೆಂಗಳೂರಾಗಂತೂ ಯಪ್ಪ ಭಾಳ ಬಿಸಿಲು. ಎಲ್ಲ ಒಳಗೆ ಫ್ಯಾನ್ ಸುಮ್ಕೊಂಡಿರ್ಬೇಕಾ ಹುಗ ಈಗ. ಯಪ್ಪ, ಕುಂದಕ್ಕಾಗಿಲ್ಲಪ್ಪ. ಮಮ್ಮಿ, ನಾ ಇಲ್ಲೇ ಇರ್ತೀನಿ, ಸಾಲು ಸೂಟಿ ಐತಿ ಹೆಂಗದ ನಂಗೆ. ಹಾಂ ಹಾಂ, ಇಲ್ಲೇ ಇರಿ ಅಂತ. ಹೌದವ್ವ, ಅಲ್ಲಿ ಒಳಗೆ ಕುಂದ್ರದು ಬೆಂಗಳೂರಾಗ. ನಾ ನೀರು ಬರಬ್ರಿ ಇಲ್ಲ, ನೀರು ಬರುವಂದೆ ಬರಬ್ರಿ, ಸ್ವಲ್ಪ ನೀರು ಬರುವಂದ. ಭಾಳ ಕೆಟ್ಟ ಬಿಸಿಲಲ್ಲಿ, ಭಾಳ ಅಂದ್ರೆ ಭಾಳ ಬಿಸಿಲು. ಒಳಗೆ ಕುಂದ್ರದು ಆ ಫ್ಯಾನ್ ಹುಗ ಒಂದು ಅದೊಂದು ಅಲ್ಲಿ ಗಿಡ ಗಿಡ ಒಳಗೆ ಕುಂದ್ರಾಕ ಆಗಂಗಿಲ್ಲ. ಹಾಂ, ಇರ್ಲಿ ಇರಲಿ. ನೋಡಿ ಸ್ನೇಹಿತರೆ, ನಮ್ಮ ವಿಡಿಯೋ ಸ್ವಲ್ಪವಾದ್ರೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಹಾಗೂ ನಿಮ್ಮ ಗೆಳೆಯರ ಜೊತೆ ಶೇರ್ ಮಾಡಿರಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಸಿಗ್ತೀನಿ ಮುಂದಿನ ನಂತರ. ಬಾಯ್.